ನನ್ನ ಅತ್ಯಂತ ಹೃದಯದ ಅಂತರಾಳದಿಂದ ನಮಸ್ಕಾರಗಳನ್ನು ಹೇಳ್ತೇನೆ. ಎಲ್ಲ ಗೌರವಾನ್ವಿತ ಎಲ್ಲ ನನ್ನ ತಂದೆ ತಾಯಿಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇಂದು ಭಾರತ ಸರ್ಕಾರ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಇಲ್ಲಿ ವಿವಿಧ ಸಹಾಯಕ ಆಗುವಂಥ ಸಲಕರಣೆಗಳ ವಿತರಣೆಗೆ ಸೇರಿರುವಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಶಿರಹಟ್ಟಿ ಕ್ಷೇತ್ರದ ಶಾಸಕರು ಆತ್ಮೀಯರಾದಂಥ ಶ್ರೀ ಚಂದ್ರು ಲಮಾಣಿಯವರೇ ಹಾಗೂ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಶ್ರೀ ಜೆ.ಬಿ. ಅಸೂಟಿಯವರೇ, ಮಾನ್ಯ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಅಕ್ಬರ್ ಸಾಬ್ ಬರ್ಚಿಯವರೇ ಹಾಗೂ ನಮ್ಮ ಡಾಕ್ಟರ್ ದುರ್ಗೇಶ್ ಅವರೇ, ADC ಅವರೇ, ಶ್ರೀನಿವಾಸ ಮೂರ್ತಿಗಳೇ ಮತ್ತು ಶ್ರೀಮತಿ ಪದ್ಮಾವತಿ ಅವರೇ, ಮಹಾಂತೇಶ್ ಅವರೇ, ಇದರ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಮಾಧ್ಯಮದ ಸ್ನೇಹಿತರು, ನಿಮ್ಮನ್ನೆಲ್ಲ ನೋಡಿದಾಗ ಒಂದು ಕಡೆ ಒಂದೇ ವೇದಿಕೆ ಅಡಿಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿರಿಯರನ್ನು ನೋಡಿದ್ದೀವಿ ಅನ್ನುವಂಥ ಒಂದು ಸಂತೋಷ. ಇನ್ನೊಂದು ಕಡೆ ಈ ಹಿರಿತನದಲ್ಲಿ ತಾವು ಪಡುತ್ತಿರುವಂಥ ಸವಾಲುಗಳನ್ನು, ಕಷ್ಟಗಳನ್ನು ನೋಡಿದಾಗ ಇಡೀ ಸಮಾಜ ನಿಮ್ಮ ಪರವಾಗಿ ನಿಲ್ಲಬೇಕು, ಇನ್ನ ದೊಡ್ಡ ಪ್ರಮಾಣದ ಸಹಾಯ ಸಹಕಾರ ನಿಮ್ಮೆಲ್ಲರಿಗೂ ಕೂಡ ಸಿಗಬೇಕು ಅನ್ನುವಂಥ ಚಿಂತನೆ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ. ಹುಟ್ಟು ಆಕಸ್ಮಿಕ, ಅದು ನಮ್ಮ ಕೈಯಲ್ಲಿಲ್ಲ. ಯಾವ್ದಾರ ತಂದೆ ತಾಯಿ ಹೊಟ್ಟೆ ಹುಟ್ಟಬೇಕು, ನಮ್ಮ ಮೈಸೂರು ಮಹಾರಾಜನ ಮಗನಾಗಿ ಹುಟ್ಟಬೇಕು ಅಂದ್ರೆ ನಮ್ಮ ಕೈಯಲ್ಲಿ ಯಾರೋ ಅರ್ಜಿ ಕೊಟ್ಟು ಹುಟ್ಟಕ್ಕಾಗೋದಿಲ್ಲ. ನಾನಂತೂ ಅರ್ಜಿ ಕೊಟ್ಟು ಹುಟ್ಟಿಲ್ಲ, ನೀವು ಯಾರು ಹುಟ್ಟಿದ್ರೆ ನನಗೆ ಗೊತ್ತಿಲ್ಲ. ಅರ್ಜಿ ಕೊಟ್ಟು ಹುಟ್ಟಿಲ್ಲ, ನೀವು ನಿಮ್ಮ ಕೈಯಾಗಿಲ್ಲ. ಸಾವು ನಮ್ಮ ಕೈಯಲ್ಲಿಲ್ಲ.
ಯಾವ ಹೋಗ್ತೇವೆ ಹೋಗ್ತೇವೆ, ಆದರೆ ಬದುಕು ನಮ್ಮ ಕೈಯಲ್ಲಿ. ಈ ಬದುಕನ್ನು ಎಷ್ಟು ಅರ್ಥಪೂರ್ಣವಾಗಿ ನಾವು ನಡ್ಕೊಳ್ತೀವಿ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೆ ಯೋಚನೆ ಮಾಡಬೇಕಾಗಿದೆ. ಭಗವಂತ ನಮ್ಮನ್ನ ಮಾನವರಾಗಿ ಯಾಕೆ ಹುಟ್ಟಿಸಿದ? ಈ ಪ್ರಶ್ನೆ ನಾವು ಕೇಳ್ಬೋದು. ನನ್ನನ್ನು ಯಾಕೆ ಹುಟ್ಟಿಸಿದ್ದಾನೆ ಭಗವಂತ? ನನ್ನನ್ನು ಯಾಕೆ ಹುಟ್ಟಿಸಿದಪ್ಪ? ನನ್ನ ಹುಟ್ಟಿಸಿರುವಂತಹ ಉದ್ದೇಶ ಏನು? ನನ್ನ ಬದುಕಿನ ಗುರಿ ಏನು? ಅದನ್ನು ಅರ್ಥ ಮಾಡಿಕೊಂಡ್ರೆ ಸಾರ್ಥಕ ಬದುಕಾಗ್ತದೆ. ಏನೋ ಹುಟ್ಟಿಸಿದ್ದಾನೆ, ಉಸಿರಿರೋರ್ಗೂ ಇರ್ತೀವಿ, ಹೆಂಗೋ ಇರ್ತೀವಿ, ಏನೇ ಇರ್ತೀವಿ, ಹೆಂಗೋ ಹೋಗ್ತೈತೆ ಅನ್ನುವಂಥದ್ದಾದ್ರೆ ಈ ಬದುಕು ವ್ಯರ್ಥ ಆಗ್ತದೆ. ಪ್ರತಿಯೊಬ್ಬ ಮನುಷ್ಯನ ಬದುಕು ಕೂಡ ಸಾರ್ಥಕತೆಯಿಂದ ಕೂಡಬೇಕು. ಅವನು ಬಡವ ಇರಲಿ, ಬಲ್ಲಿಗ ಇರಲಿ, ವಿದ್ಯಾವಂತ ಇರಲಿ, ಇದ್ದವನು ಇರಲಿ, ಯಾವ ಸಮಾಜದಲ್ಲಿ ಹುಟ್ಟಿದಾನಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಾನು ಹೇಳಿದ್ರೆ ಹುಟ್ಟು ಆಕಸ್ಮಿಕ, ನಮ್ಮ ಕೈಲಿಲ್ಲ. ಹುಟ್ಟಿನಿಂದ ಯಾರು ಶ್ರೇಷ್ಠ ಆಗುವುದಿಲ್ಲ. ನಮ್ಮ ನಡೆ ನುಡಿ, ನಮ್ಮ ಚರಿತ್ರೆ, ನಮ್ಮ ಚಾರಿತ್ರ್ಯ, ಇದರಿಂದ ಮನುಷ್ಯ ಶ್ರೇಷ್ಠ ಆಗ್ತಾನೆ. ನಮಗೆಲ್ಲ ಗೊತ್ತಿದೆ, ನಮಗೂ ಕೂಡ ಒಂದಿಲ್ಲ ಒಂದು ದಿವಸ ಮುಪ್ಪು ಬಂದೇ ಬರ್ತದೆ ಅಂತ. ಈಗ ನಾವು ಮುಪ್ಪಿನ ದಾರಿ ನಿಂತು ನಾವು ನೆಕ್ಸ್ಟ್ ನಂಬರ್ ನಮ್ದಿತ್ತು. ಒಂದು ತಿಳ್ಕೊಬೇಕು ನಾವು, ನಾವು ಹುಟ್ಟಿನೇ ಯಾರು ಸ್ವತಂತ್ರರಲ್ಲ. ನಾವು ಹುಟ್ಟಿದಾಗ ನಮ್ಮ ತಾಯಿ, ತಂದೆ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಗೆಳೆಯರು, ಗುರುಗಳು, ಇವ್ರ ಆಶ್ರಯ ಇಲ್ಲದೆ ನಾವು ಬೆಳೆಯಕ್ಕೆ ಸಾಧ್ಯ ಇಲ್ಲ. ಹುಟ್ಟಿದ ಕೂಡ ಯಾರು ಓಡಾಡ್ತಾರಲ್ಲ, ಉಂಗುರ ಕೊಡೋದಿಲ್ಲ, ಅಂಬೆಗಾಲು, ಆಮೇಲೆ ಕೈ ಹಿಡಿದು ನಡೆಸ್ತಾರೆ, ಎಲ್ಲ ಸಂಬಂಧಗಳು ಬೆಳೀತವೆ. ಆದರೆ ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂತಹ ಸಂಬಂಧ ಯಾವುದಪ್ಪ ಅಂತಂದ್ರೆ ಯಾಕೆ ಮಾತಾಡೋದು? ನಿಮ್ಮದೇ ಕಾರ್ಯಕ್ರಮ ಇದು. ಇದು ನಿಲ್ಸೋದು ನಿಲ್ಲಿಸ್ಬೇಕು ನಿಮಗೆ.
ಎಲ್ಲ ಸಂಬಂಧಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಸಂಬಂಧ ಯಾವುದಪ್ಪ ಅಂತಂದ್ರೆ ತಾಯಿ ಸಂಬಂಧ. ಜನ್ಮ ಪೂರ್ವದ ಸಂಬಂಧ ತಾಯಿ. ಮಿಕ್ಕೆಲ್ಲ ಸಂಬಂಧಗಳು ಜನ್ಮದ ನಂತರ, ಈ ಭೂಮಿಗೆ ಬಂದ ನಂತರ, ತಂದೆಯಿಂದ ಹಿಡಿದು ಅಣ್ಣ ತಮ್ಮಂದಿರಿಂದ ಎಲ್ಲ ಸಂಬಂಧಗಳು ಭೂಮಿಗೆ ಬಂದ ನಂತರ. ಆದರೆ ತಾಯಿ ಸಂಬಂಧ ಈ ಭೂಮಿ ಬರೋಕ್ಕಿಂತ ಮುಂಚೆ ಇರುವಂಥ ಸಂಬಂಧ, ದೈವಿಕ ಸಂಬಂಧ. 9 ತಿಂಗಳು ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಬೆಳೆಸಿ, ನಮಗೆ ಜೀವವನ್ನು ತುಂಬಿ, ಜೀವವನ್ನು ಕೊಟ್ಟು, ಈ ಭೂಮಿ ಮೇಲೆ ಬದುಕುವಂಥ ಶಕ್ತಿಯನ್ನು ತುಂಬಿ ಈ ಭೂಮಿಗೆ ಅರ್ಪಣೆ ಮಾಡ್ತಾರೆ. ಅದಕ್ಕೆ ಈ ಬದುಕೇನಿದೆ, ಇದು ತಾಯಿ ಗರ್ಭದಿಂದ ಭೂತಾಯಿ ಗರ್ಭದವರೆಗೆ, ತಾಯಿ ಗರ್ಭದಿಂದ ಭೂತಾಯಿ ಗರ್ಭದವರೆಗೆ ಇರುವಂಥ ಸಂಬಂಧ ಇದು. ಅದು ಬದುಕಿದೆ. ಇದರಲ್ಲಿ ನಮ್ಮ ಕಾಯಕ ಇದೆ. ಒಬ್ಬರೊಬ್ಬರನ್ನ ಗೌರವಿಸುವಂಥದ್ದು, ಪ್ರೀತಿ ಮಾಡುವಂಥದ್ದು, ಸಹಾಯ ಮಾಡುವಂಥದ್ದು ಮನುಷ್ಯ ಧರ್ಮ. ಎಲ್ಲಕ್ಕಿಂತ ದೊಡ್ಡ ಧರ್ಮ ಮಾನವೀಯ ಧರ್ಮ. ಮಾನವೀಯ ಧರ್ಮದ ಅಡಿಯಲ್ಲಿ ಎಲ್ಲ ಧರ್ಮಗಳು ಹುಟ್ಟಿದಾವೆ. ಜಗತ್ತಿನಲ್ಲಿ ಪೈಪೋಟಿ ನಡೆದಿದೆ, ಯಾವ ಧರ್ಮ ಶ್ರೇಷ್ಠ ಅಂತ. ಎಲ್ಲ ಧರ್ಮದ ಮೂಲ ಮಾನವೀಯ ಧರ್ಮ. ಯಾವ ಧರ್ಮ ಮಾನವೀಯತೆಯನ್ನು ಕಳ್ಕೊಳ್ತದೋ ಅದು ಧರ್ಮವೇ ಅಲ್ಲ. ಈ ಮಾನವೀಯ ಧರ್ಮದಲ್ಲಿ ನಮ್ಗೆ ಹೇಳ್ಕೊಡ್ತಾರೆ, ನಮ್ಮ ತಂದೆ ತಾಯಿಯನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು, ಕಲಿಸಿದ ಗುರುಗಳ ಬಗ್ಗೆ ಭಕ್ತಿ ಇರಬೇಕು, ವಯಸ್ಸಾದಂಥ ಯಜಮಾನರಿಗೆ, ನಮ್ಮ ಅಮ್ಮನಿಗೆ, ನಮ್ಮ ಅಜ್ಜನಿಗೆ, ಹಿರಿಯರಿಗೆ ಬಹಳಷ್ಟು ಪ್ರೀತಿಯಿಂದ ಕಾಣಬೇಕು. ಇಂಗ್ಲಿಷ್ನಲ್ಲಿ ಒಂದು ಇದು ಇದೆ, "Child is the father of man." ಅಂದ್ರೆ ನಮ್ಮ ಮಗುವಾಗಿ ಹುಟ್ಟುತ್ತೀವಿ, ವಯಸ್ಸಾದ ಮತ್ತೆ ಸಣ್ಣ ಮಕ್ಕಳು, ಸಣ್ಣ ಮಕ್ಕಳ ಥರ ಆಗ್ತದೆ. ಇದು ಸಹಜವಾಗಿರುವಂಥ ಪ್ರಕ್ರಿಯೆ. ನಿಮಗೆ ಅಂತಲ್ಲ, ಎಲ್ಲರಿಗೂ ಆಗುತ್ತೆ. ವಯಸ್ಸಾದ ಕೂಡಲೇ ನಡೆಯಕ್ಕೆ ಬರುವುದಿಲ್ಲ, ಸ್ವಲ್ಪ ಕಣ್ಣು ಕಾಣೋದಿಲ್ಲ, ಸ್ವಲ್ಪ ಕಿವಿ ಕೇಳೋದಿಲ್ಲ, ಆ ಅಂತೀವಿ, ಹ್ಞೂ ಅಂತೀವಿ. ನಾವು ಎಂದೂ ಜೀವನದಲ್ಲಿ ಹಂಗೆ ಮಾಡೇ ಇಲ್ಲ. ನಮ್ಮ ಜೀವನ ಅತಿ ಗಟ್ಟಿಯಾಗಿ ನಡೆಸ್ಬೇಕು ನಾವು. ಹಿಂಗಾದಾಗ ನಿಮ್ಮ ಆತ್ಮಶಕ್ತಿ ಗಟ್ಟಿಯಾಗಿರ್ಬೇಕು.
ನಿಮ್ಮ ಕೈ ಕೊಟ್ಟರು ಅಷ್ಟೇ, ಕಾಲು ಕೈ ಕೊಟ್ಟರು ಅಷ್ಟೇ, ಏನು ಕೊಟ್ಟರು ನಿಮ್ಮ ಆತ್ಮಶಕ್ತಿ ಗಟ್ಟಿ ಇದ್ದರೆ ನೀವು ಅತ್ಯಂತ ಅರ್ಥಪೂರ್ಣವಾಗಿ ಬರಬೇಕು. ಮನುಷ್ಯನಿಗೆ ರಿಟೈರ್ಮೆಂಟ್ ಅಂತಿಲ್ಲ, ಟಯರ್ಡ್ ಆಗಬಾರ್ದು ಮನುಷ್ಯ. ಕ್ರಿಯಾಶೀಲವಾಗಿ ವಿಚಾರ ಮಾಡಕತ್ರೆ ಎಂದೂ ಕೂಡ ರಿಟೈರ್ಮೆಂಟ್ ಆಗಿಲ್ಲ. ನಮ್ಮ ನಮ್ಮ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಅಷ್ಟೇ ಮಾಡಿಕೊಂಡು ಸಂತೋಷವಾಗಿದ್ದು ನಮ್ಮ ಶಕ್ತಿ ಎಷ್ಟಿದೆ ಅಷ್ಟೇ ನಮ್ಮ ಬದುಕನ್ನ ಮಾಡಬೇಕು. ಸಾವಕಾಶವಾಗಿ ಮನುಷ್ಯರ ಜೊತೆಗಿರುವಂತಹ ಸಂಬಂಧ ಕಡಿಮೆ ಆಗ್ತಾ ಬರ್ತದೆ, ಭಗವಂತನ ಜೊತೆಗೆ ಸಂಬಂಧ ಹೆಚ್ಚಾಗ್ತಾ ಬರ್ತದೆ. ನೀವು ಎಷ್ಟು ಭಗವಂತನ ಜೊತೆಗೆ ಸಂಬಂಧ ಹೆಚ್ಚು ಮಾಡ್ತೀರ ಅಷ್ಟು ಆನಂದವಾಗಿರ್ತೀರಿ. ಭಗವಂತನ ಜೊತೆಗೆ ಸಂಬಂಧದಲ್ಲಿ ಕೊಡೋದು ತಗೊಳ್ಳೋದು ಇರುವುದಿಲ್ಲ, ಲಾಭ ನಷ್ಟ ಇರುವುದಿಲ್ಲ. ಕೇವಲ ಭಗವಂತನ ಆಶೀರ್ವಾದ ಆನಂದಮಯ ಇರುವುದು. ಹಾಗಾಗಿ ನೀವು ಹಿರಿಯರಾಗಿದ್ದೀರಂತೆ ಏನು ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ, ಸಂತೋಷದಿಂದ ಇರಬೇಕು, ಸಮಾಧಾನದಿಂದ ಇರಬೇಕು, ಸಂತೋಷದಿಂದ ಇರಬೇಕು. ಮನೆಯವರ ಕರ್ತವ್ಯ ಬಹಳ ದೊಡ್ಡದಿದೆ, ಮಕ್ಕಳ ಕರ್ತವ್ಯ ದೊಡ್ಡದಿದೆ. ಬಹಳಷ್ಟು ಮಕ್ಕಳು ತಂದೆ ತಾಯಿನ ಬಹಳ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ, ಇನ್ನು ಕೆಲವರು ನೋಡ್ಕೊಳ್ಳೋದಿಲ್ಲ. ಅದಕ್ಕೆ ಸರ್ಕಾರ ಈ ಕಾರ್ಯಕ್ರಮಗಳೆಲ್ಲ ಮಾಡಿದೆ. ಆರ್ಥಿಕವಾಗಿ ಸ್ವಾವಲಂಬನೆ ಕಡಿಮೆ ಆಗ್ತಿರುವಂತಹ ಈ ಸಂದರ್ಭದಲ್ಲಿ ಸರ್ಕಾರ ನಿಮಗೆ ಊರ್ಗೋಲಾಗಿ ಸಹಾಯವಾಗಿ ನಿಲ್ಲಬೇಕನ್ನೋ ಕಾರಣಕ್ಕಾಗಿ ಈ ಎಲ್ಲ ಸೈಕಲ್ಲು, ಚೇರು, ಕೋಲು ಕೇಳಿಸುವಂಥದ್ದು, ಕಣ್ಣಿಗೆ ಕಾಣುವಂಥದ್ದು ಎಲ್ಲ ಯೋಜನೆಗಳನ್ನು ಮಾಡಿದೆ. ನಾನು ಮುಖ್ಯಮಂತ್ರಿ ಇದ್ದಾಗ ನನಗೆ ಬಹಳ ಸಂತೋಷ ಕೊಟ್ಟಿರುವಂಥದ್ದು ಕೆಲವು ವಿಚಾರಗಳಲ್ಲಿ ನಿಮ್ಮ ಪೆನ್ಷನನ್ನು ಹೆಚ್ಚು ಮಾಡಿದೆ. ನಾನು ಮುಖ್ಯಮಂತ್ರಿ ಆಗಿ 4 ಗಂಟೆಯಲ್ಲಿ ನಾನು ಒಬ್ಬನೇ ಸಿಂಗಲ್ ಮ್ಯಾನ್ ಕ್ಯಾಬಿನೆಟ್ನಲ್ಲಿ ನಿಮ್ಮ ಹಿರಿಯ ನಾಗರಿಕರ ಸಂಧ್ಯಾ ಸಂರಕ್ಷಣೆ ಹೆಚ್ಚು ಮಾಡಿದೆ, ಅಂಗವಿಕಲರ ಮಾಸಾಶನವನ್ನು ಹೆಚ್ಚು ಮಾಡಿದೆ, ವಿಧವೆಯರ ಮಾಸಾಶನವನ್ನು ಹೆಚ್ಚು ಮಾಡಿದೆ. ಅದು ನನ್ನ ಮೊಟ್ಟ ಮೊದಲನೆಯ ನಿರ್ಧಾರ. ಸಮಾಜದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ, ಯಾರು ಕಷ್ಟವನ್ನು ಹೇಳಕ್ ಸಾಧ್ಯ ಇಲ್ಲ, ಅವರ ಕೂಗನ್ನ ಕೇಳುವಂತಹದ್ದು ಒಂದು ಸೌಜನ್ಯಶೀಲವಾಗಿರುವಂತಹ ಸರ್ಕಾರ ಮತ್ತು ನಾಯಕ. ನಮ್ಮ ಸುತ್ತ ವರ್ಧವ್ರದ್ದೇ ಕೇಳ್ಕೊಂಡು ಸುತ್ತ ವರ್ಧವ್ರದ್ದೇ ಮಾಡಿದ್ರೆ ಅದು ಸರ್ಕಾರ ಆಗುದಿಲ್ಲ. ದೂರದಲ್ಲಿರುವಂತಹ, ಹಳ್ಳಿಗಾಡಿನಲ್ಲಿರುವಂತಹ, ಬಡತನದಿಂದ ಬೇಗೆಯಲ್ಲಿ ಬೇಯ್ತಿರುವಂಥದ್ದು ಅವ್ರ ಧ್ವನಿಯನ್ನ ಕೇಳಬೇಕು, ಅವ್ರ ಕಷ್ಟವನ್ನ ಕೇಳಿ ಅದು ಪರಿಹಾರ ಮಾಡಬೇಕು.
ಅದಕ್ಕಾಗಿ ನಾನು ಆ ಯೋಜನೆಯನ್ನು ಮಾಡಿದೆ. ಆಮೇಲೆ ಇನ್ನೊಂದು ಮಾಡಿದೆ, ಈ ಕ್ಯಾನ್ಸರ್ ಆದವ್ರಿಗೆ ಕೀಮೋಥೆರಪಿ ಮಾಡ್ತಾರೆ. ಕೀಮೋಥೆರಪಿ ಸೈಕಲ್ ಒಂದು ದಿವಸಕ್ಕೆ 30,000 ಸೈಕಲ್ ಮಾಡ್ತಿದ್ರು, ಅದನ್ನು 60,000 ಹೆಚ್ಚಿಗೆ ಮಾಡಿದ್ರು. ಯಾಕಂದ್ರೆ ಕ್ಯಾನ್ಸರ್ ಅಲ್ಲಿ ಬೆಳೆದಿರುವಂಥ ಮಾನಸಿಕ ಭಾಳ ಕ್ಷೀಣವಾಗಿರ್ತದೆ, ಅವ್ರು ಸಹಾಯ ಮಾಡಬೇಕಂತ ಹೇಳಿ 60,000 ಸೈಕಲ್ ಮಾಡಿದ್ರು. ಅದು ನನಗೆ ಸಮಾಧಾನ ಆಗ್ತದೆ. ಇನ್ನೊಂದು ಕಿಡ್ನಿ ಡಯಾಲಿಸಿಸ್ ಅದು 30,000 ಇತ್ತು, ಅದನ್ನು ಕೂಡ 60,000 ಒಂದು ದಿವಸಕ್ಕೆ 60,000 ಡಯಾಲಿಸಿಸ್ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿದ್ರು, ಹಣವನ್ನು ಕೊಟ್ಟರು. ಈ ಕಿವಿ ಕೇಳೋದಿಲ್ಲ, ಕೆಲವರು ಹುಟ್ಟ ಕಿವಿಡಿರ್ತಾರೆ, ಅವ್ರು ವಿಶೇಷವಾಗಿರುವಂಥ ಮಷಿನ್ ಹಾಕ್ತಾರೆ, ಕಾಕ್ಲಿಯರ್ ಇಂಪ್ಲಾಂಟ್ ಅಂತ. ಅದಕ್ಕೆ 5 ಲಕ್ಷದಿಂದ 30 ಲಕ್ಷ ರೂಪಾಯಿ, ಯಾವ ಬಡವರು ಕೊಡೋಕ್ಕಾಗೋದಿಲ್ಲ. ಅಂತ ಕಾಕ್ಲಿಯರ್ ಇಂಪ್ಲಾಂಟ್ ಅನ್ನ ಸರ್ಕಾರವೇ ಬಳಸಬೇಕು ಅಂತ ಹೇಳಿ ಅದಕ್ಕೆ ವಿಶೇಷವಾಗಿರುವಂಥ ಒಂದು 100 ಕೋಟಿ ರೂಪಾಯಿನ ಇಟ್ಟು ಆ ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಈಗಲೂ ಕೂಡ ಆ ಯೋಜನೆ. ಆಮೇಲೆ ಕಣ್ಣು ತಪಾಸಣೆ ಫ್ರೀ ಆಗಿ ಅವ್ರಿಗೆ ಗ್ಲಾಸ್ಗಳನ್ನು ಫ್ರೀಯಾಗಿ ಕೊಡಬೇಕು ಅಂತ ಯೋಜನೆಯನ್ನು ಮಾಡಿದೆ. ಇವೆಲ್ಲ ನನ್ನ ಮನಸ್ಸಿಗೆ ಬಹಳ ಸಮಾಧಾನ ಕೊಟ್ಟಿದೆ. ಪೌರ ಕಾರ್ಮಿಕರ ಕೆಲಸವನ್ನು ಕಾಯಂ ಮಾಡುವಂಥ ಕೆಲಸವನ್ನು ಮಾಡಿದೆ. ಸುಡಗಾಡಗಟ್ಟಿಯಲ್ಲಿ ಕೆಲಸ ಮಾಡೋದು ಅವರು ನೌಕರಿನೇ ಇರಲಿಲ್ಲ. ಯಾರು ಹಣ ಮಾಡಕ್ಕೆ ಬಂದ್ರೆ ಕೊಟ್ಟರೆ ಕೊಡಬೇಕು, ಇಲ್ಲ ಇಲ್ಲ. ಯಾರು ಸಹಾಯ ಮಾಡಿದ್ರೆ ಆಯ್ತು, ಇಲ್ಲ ಇಲ್ಲ ಅಂತ ಪರಿಸ್ಥಿತಿ. ಅವ್ರಿಗೆ ನೌಕರರಂತ ಟ್ರೀಟ್ ಮಾಡಿ ಅವ್ರಿಗೆ ಕಾಂಟ್ರಾಕ್ಟ್ ಬೇಸಿಸ್ ತಗೊಂಡು ಅವ್ರಿಗೆ ಪದ ಫಿಕ್ಸ್ ಮಾಡಿದ್ರು. ಎಲ್ಲಿ ಸುಡಗಾಡಗಟ್ಟಿಯಲ್ಲಿ ನನ್ನ ಹೆಣ ಹೋಗೋದು. ಈ ಎಲ್ಲ ಇವ್ರು ಇಲ್ಲಿದ್ರೆ ಸಮಾಜನೇ ಇರೋದಿಲ್ಲ. ಇವರೆಲ್ಲರೂ ಬೇಕು ಸಮಾಜದಲ್ಲಿ. ಬಡವರು ಇಲ್ಲಿದ್ರೆ ಶ್ರೀಮಂತರ ಬದುಕು ನಡೆಯುದಿಲ್ಲ. ಒಂದ್ ದಿವಸ ಕಸ ಗುಡಿಸಕ್ಕೆ ಬರಲಿಲ್ಲ ಅಂತಂದ್ರೆ ಮನೆಗೆ ಏನ್ ಆಗ್ತದೆ? ಆಸ್ಪತ್ರೆ ಒಳಗೆ ನರ್ಸ್ಗಳಿಲ್ಲ ಅಂತಂದ್ರೆ ಡಾಕ್ಟರ್ ಏನ್ ಮಾಡ್ತಾರೆ? ಈ ಜನ ಇವತ್ತು ಅವರ ಸೇವೆಯಿಂದ ಸಾಮಾಜಿಕ ಬದುಕು ನಡೆದಿದೆ. ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಇರಬೇಕು, ವಿಶೇಷವಾಗಿ ಆರ್ಥಿಕ ಮುಖಂಡರಿಗೆ.
ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ಮೇಲೆ ಈ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅವರ 75ನೇ ಹುಟ್ಟುಹಬ್ಬ ಇದೆ. ನಿಮ್ಮೆಲ್ಲರ ಪರವಾಗಿ ಆ ಧೀಮಂತ ನಾಯಕ ನರೇಂದ್ರ ಮೋದಿ ಅವರಿಗೆ ಶುಭಾಶಯಗಳನ್ನು ನಾನು ಹೇಳಕ್ಕೆ. ಇವತ್ತು ಈ ಹಿರಿಯರಿಗೆ ಕಾರ್ಯಕ್ರಮ ಏನಿದೆ, ರಾಷ್ಟ್ರೀಯ ವಯೋಶ್ರೀ ಯೋಜನೆ, ಇದನ್ನು ಅವರೇ ಪ್ರಾರಂಭ ಮಾಡಿದ್ದಾರೆ. ಹಿರಿಯರಿಗೆ ಆಶ್ರಯ ಆಗಬೇಕು ಅನ್ನುವಂಥ ಕಾರಣದಿಂದ ಹೆಲ್ತ್ ಕ್ಯಾಂಪ್ ಮಾಡೋದು, ಅವರ ಆರೋಗ್ಯವನ್ನು ಸುರಕ್ಷಿತ ಮಾಡೋದು, ಅವ್ರಿಗೆ ಬೇಕಾಗಿರುವಂಥ ಸಹಾಯವನ್ನು ಮಾಡುವಂಥದ್ದು, ಸಲಕರಣೆಗಳನ್ನು ಕೊಡುವಂಥದ್ದು. ಅದೇ ರೀತಿ ಹ್ಯಾಂಡಿಕ್ಯಾಪ್ಗೆ ಅವರು ಕೂಡ ಈ ಥರ ಕ್ಯಾಂಪ್ ಮಾಡಿ ಮಾಡುವಂಥದ್ದು, ಹೆಣ್ಣು ಮಕ್ಕಳಿಗೆ ಕ್ಯಾಂಪ್ ಮಾಡಿ ಮಾಡುವಂಥದ್ದು. ಇವತ್ತು ಹಾವೇರಿಯಲ್ಲಿ ನಾವು ಉದ್ಘಾಟನೆ ಮಾಡಿದ್ವಿ ಹೆಣ್ಮಕ್ಳಿಗೆ ಏನದು ಸ್ತ್ರೀ ಇವತ್ತು ಮಾಡಿದ್ರಲ್ಲ, ಈ ಲಕ್ಷ್ಮೀಶ್ವರ ಮಾಡಿದ್ರಲ್ಲ, ಸ್ತ್ರೀ ಇದಕ್ಕೆ ಸ್ತ್ರೀ ಸಶಕ್ತೀಕರಣ ಮತ್ತು ಪರಿವಾರ ಸಶಕ್ತೀಕರಣ, ತಾಯಿ ಮಗುವಿನ ಆರೋಗ್ಯ ನಿರಂತರವಾಗಿ ಚೆಕ್ ಮಾಡಿ ಅವ್ರಿಗೆ ಔಷಧಿ ಉಪಚಾರವನ್ನು ಕೊಟ್ಟು ಮಕ್ಕಳ ಆರೋಗ್ಯವನ್ನು ಚೆಕ್ ಮಾಡುವಂಥ 15 ದಿವಸ ಕಾರ್ಯಕ್ರಮ ನಡೀತದೆ. ತಾಯಿ ಆರೋಗ್ಯ ಚೆನ್ನಾಗಿದ್ರೆ ಮಕ್ಕಳ ಆರೋಗ್ಯ ಚೆನ್ನಾಗಿರ್ತದೆ, ಅವ್ರಿಗೆ ಪೌಷ್ಟಿಕ ಆಹಾರ ಕೊಡುವಂಥದ್ದು. ಇವತ್ತು ವಿಶ್ವದಲ್ಲಿ ಅತಿ ಹೆಚ್ಚು ಅಂಧತ್ವ, ಪೌಷ್ಟಿಕ ಕೊರತೆಯಿಂದ ಅಂಧತ್ವ ಎಲ್ಲಾದರೂ ಇದ್ರೆ ಅದು ಭಾರತ ದೇಶದಲ್ಲಿ. ಅದು ಸರಿಪಡಿಸಬೇಕು. ಹೀಗಾಗಿ ಅದು ಕಾರ್ಯಕ್ರಮ ಮಾಡಿದ್ದಾರೆ. ಆಯುಷ್ಮಾನ್ ಭಾರತ್ ಮಾಡಿದ್ದಾರೆ. ನಿಮಗೆಲ್ಲ ಆಯುಷ್ಮಾನ್ ಕಾರ್ಡ್ ಅದಾವಿಲ್ಲೋ? ತಗೊಂಡಿರಿಲ್ಲೋ? ತಗೊಂಡಿರ್ಲಿಲ್ಲ ಅಂತ ತಗೋಬೇಕು. 5 ಲಕ್ಷ ರೂಪಾಯಿವರೆಗೂ ಕೇಂದ್ರ ಸರ್ಕಾರವೇ ಹಣವನ್ನು ಕೊಡ್ತೈತಿ, ನೀವೇನು ದವಾಖಾನೆಗೆ ಹೋದ್ರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿದ್ದಾರೆ. ಅಗ್ಗ ದರದಲ್ಲಿ ಔಷಧ ಸಿಗುವಂಥ ಜನ ಔಷಧಿ ಕೇಂದ್ರ ಮಾಡಿದ್ದಾರೆ. ಇನ್ಶೂರೆನ್ಸ್ ಮಾಡಿದ್ದಾರೆ. ಹಲವಾರು ಕಾರ್ಯಕ್ರಮಗಳು ಅಟಲ್ ಬಿಹಾರಿ ವಾಜಪೇಯಿ ಹೆಸರಿನಲ್ಲಿ ಇನ್ಶೂರೆನ್ಸ್ ಮಾಡಿದ್ದಾರೆ. ಹಿರಿಯ ನಾಗರಿಕರಿಗೆ ಇನ್ಶೂರೆನ್ಸ್ ಬೇರೆ ಮಾಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳ ಲಾಭ ತಗೋಬೇಕಾದ್ರೆ ನೀವು ಅಧಿಕಾರಿಗಳ ಮೇಲೆ ಕೂತೀರಿ, ಎಲ್ಲರಿಗೂ ಜಾಗೃತಿ ಮೂಡಿಸಿ, ಸರ್ವೆ ಮಾಡಿ, ಅವ್ರನ್ನ ರಿಜಿಸ್ಟರ್ ಮಾಡಿ, ಫಾಲೋ ಅಪ್ ಮಾಡಿ, ಅವ್ರಿಗೆಲ್ಲ ಸವಲತ್ತುಗಳನ್ನು ಕೊಡೋ ರೀತಿಯಲ್ಲಿ ನೀವು ನೋಡ್ಕೋಬೇಕು. ಇದೇನೋ ಕಾರ್ಯಕ್ರಮ ಇದೆ, ಇಲ್ಲಿ ಸೀಮಿತವಾಗಿ ಕೆಲಸ ಮಾಡೋದಲ್ಲ, ನಿರಂತರವಾಗಿ ಕೆಲಸವನ್ನು ನೀವು ಮಾಡ್ತಾ ಇರಬೇಕು.
ನೀವು ಬಹಳ ನನ್ನ ಪ್ರಕಾರ ಅದೃಷ್ಟವಂತರು. ನೀವೇನು ಅಧಿಕಾರಿಗಳು ನಿಂತಿದ್ದೀರಿ, ಅದೃಷ್ಟವಂತರು. ಇದನ್ನು ಮಾಡೋದ್ರಿಂದ ನಿಮ್ಗೆ ಪುಣ್ಯ ಬರ್ತದೆ, ನಿಮ್ಮ ಮಕ್ಕಳಿಗೆ ಪುಣ್ಯ ಬರ್ತದೆ. ಅವರೆಲ್ಲ ದೇವರಿದ್ದಂಗೆ, ಹಿರಿಯರು ದೇವರಿದ್ದಂಗೆ, ಅಂಗವಿಕಲರು ದೇವರಿದ್ದಂಗೆ. ಅದಕ್ಕೆ ದಿವ್ಯಾಂಗ ಅಂತಾರೆ. ಇವರೆಲ್ಲ ದೇವರ ಸ್ವರೂಪಗಳು. ಬದುಕಿನ ಬುತ್ತಿಯನ್ನ ಸವಿದು ತಮ್ಮ ಬದುಕಿನಲ್ಲಿ ಏರುಪೇರುಗಳನ್ನು ಕಂಡು ಸವಾಲನ್ನು ಯಶಸ್ವಿಯಾಗಿ ಮಾಡಿ ಆ ಅನುಭವದ ಧಾರೆಯನ್ನ ಸಮಾಜಕ್ಕೆ, ಮಕ್ಕಳಿಗೆ ಎರೆದು ಕೊಡ್ತಿದ್ದಾರೆ ಇಲ್ಲಿ. ನಾವು ಅವ್ರನ್ನ ದೇವರ ಸಮಾನವಾಗಿ ನೋಡ್ಕೋಬೇಕು. ನಿಮ್ ಪುಣ್ಯ ಬರ್ತದೆ. ಬರೀ ಕರೆದ್ರಾಗುದಿಲ್ಲ, ಅವ್ರನ್ನ ಕೆಲಸ ಮಾಡಬೇಕು. ಆ ದಿಕ್ಕಿನಲ್ಲಿ ನೀವು ಕೆಲಸ ಮಾಡಬೇಕಾಗುತ್ತೆ. ಇವತ್ತೇನು ಸಲಕರಣೆ ಎಲ್ಲ ಬಂದಿದ್ದಾವೆ, ಇವುಗಳನ್ನು ತಗೊಳ್ಳೋ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯ ಸಹಾಯ ಸಹಕಾರ ಮಾಡೋದಕ್ಕೆ ನಾನು ಎಲ್ಲ ರೀತಿಯ ಕೇಂದ್ರ ಸರ್ಕಾರದ ನಮ್ಮ ಸಚಿವರು ಮತ್ತು ಅಧಿಕಾರಿಗಳು ಚರ್ಚೆ ಮಾಡಿ ಇನ್ನಷ್ಟು ಸಹಾಯವನ್ನು ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಖಂಡಿತವಾಗಿ ಮಾಡ್ತೇನೆ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ. ಈ ಸಂದರ್ಭದಲ್ಲಿ ವಯೋವೃದ್ಧರಿಗೆ, ಅಂಗವಿಕಲರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ, ಮಕ್ಕಳಿಗೆ, ಈ ಸಮಾಜದ ಈ ಎಲ್ಲ ವರ್ಗಕ್ಕೆ ಕಾರ್ಯಕ್ರಮವನ್ನು ಮಾಡಿ ಇಡೀ ಭಾರತವನ್ನೇ ಸಶಕ್ತ ಭಾರತ ಮಾಡಲು ಹೊರಟಿರುವಂಥ ಪುಣ್ಯಾತ್ಮ ನಮ್ಮ ನಾಯಕರಾದಂಥ ನರೇಂದ್ರ ಮೋದಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.